Hi, very good morning. So ಎಲ್ರಿಗೂ ನಮಸ್ಕಾರ. ಸೊ ನನ್ನ ಈ ವ್ಲಾಗನ್ನು ಇವತ್ತು ಫ್ರೈಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನನಗೆ ಗುರುವಾರ ನಿಜವಾಗ್ಲೂ ಇದ್ದಕ್ಕಿದ್ದಂಗೆ ಹುಷಾರಿಲ್ಲದೆ ಹೋಯಿತು. ಸೊ ನೈಟು ನನಗೆ ಒಂದು ಸ್ವಲ್ಪ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಅದಾದಮೇಲೆ ಪೇಯ್ನ್ ಹೇಗಿತ್ತು ಅಂತಂದರೆ, ನನ್ನ ಬಟ್ಟೆ ನಂದು ಹೊಟ್ಟೆಗೆ ಟಚ್ ಆಗೋಕ್ಕಾಗ್ತಿಲ್ಲ, ಅಷ್ಟು ಪೇಯ್ನ್ ಇತ್ತು. ಏನು ಪೇಯ್ನ್ ಅಂತ ನನಗೆ ಗೊತ್ತಾಗಿರಲಿಲ್ಲ. ಸೊ ಇದಕ್ಕೆ ಒಂದು ಒಂದು ಮೂರು ತಿಂಗಳ ಹಿಂದೆ ಇದೇ ಥರ ನನಗೊಂದು ನೋವು ಬಂದಿತ್ತು, ಸೇಮ್ ಪ್ಲೇಸಲ್ಲೇ ಬಂದಿತ್ತು. ಬಟ್ ನಾನು ಆವಾಗ ಡಾಕ್ಟ್ರ್ ಹತ್ರ ಸುಮ್ಮನೆ ಹೋಗಿದ್ದೆ. ಸೊ ಅವರು ಕಿಡ್ನಿಲಿ ಕಲ್ಲಿರೋ ಒಂದು ಸಿಮ್ಟಮ್ಸ್ ಇದೆ ಅಂತ ಹೇಳಿದರು, ಟ್ಯಾಬ್ಲೆಟ್ ಬರ್ಕೊಟ್ಟಿದ್ರು. ಸೊ ಕಂಟಿನ್ಯೂ ಆಗಿ ತೊಗೊಳ್ಳಿ ಅಂತ ಹೇಳಿ ನಾನು ಆ ಟ್ಯಾಬ್ಲೆಟನ್ನು ಮಧ್ಯಮ ಅಂದರೆ ಪೇಯ್ನ್ ಕಮ್ಮಿ ಆಗೋವರೆಗೂ ನುಂಗೋದು, ಮತ್ತು ವರ್ಕ್ ಬ್ಯುಸಿನಲ್ಲಿ ಮರ್ತುಬಿಟ್ಟೆ. ಹಾಂ, ಕರೆಕ್ಟಾಗಿ ನಾನು ಅದನ್ನ ಫಾಲೋ ಮಾಡಲಿಲ್ಲ. ಸೊ ನೆನ್ನೆ ನನಗೆ ಅದು ತುಂಬ ಅದು ಎಷ್ಟು ಪೇಯ್ನ್ ಆಗೋಯ್ತು ಅಂದರೆ ನಾನು ಬದುಕಲ್ಲ ಅಂತ ಅನಿಸೋಷ್ಟು ಪೇಯ್ನ್ ಸ್ಟಾರ್ಟ್ ಆಗೋಯ್ತು. ಸೊ ಮನೆಯಲ್ಲಿ ನಾನು ಒಬ್ಬಳೇ ಬೇರೆ ಇದ್ದೆ. ಸೊ ಹೀಗಾಗಿ ಏನು ಅನ್ನಿಸ್ತು ಅಂತಂದರೆ, ಅಪ್ಪ ಏನು ಮಾಡೋದು ಈ ಟೈಮಲ್ಲಿ, ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅನ್ನೋಷ್ಟು ಭಯ ಆಗೋಗಿತ್ತು. ಬಟ್ ಆಮೇಲೆ ಒಂದು ಮಿರಾಕಲ್ ನಿಮಗೆ ಹೇಳಬೇಕು ಅಂತ. ಸೊ ನಾನು ಲಾಸ್ಟ್ ಟೈಮು ಗ್ರೇಸ್ ಮಿನಿಸ್ಟ್ರಿಗೆ ಹೋಗಿದ್ದೆ. ಗ್ರೇಸ್ ಮಿನಿಸ್ಟ್ರಿಗೆ ಹೋಗಿ ಅಲ್ಲಿ ಪ್ರೇಯರ್ದು ಆಯಿಲ್ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ಬಂದಿದ್ದೆ. ನಾನು ಏನೇ ಟ್ಯಾಬ್ಲೆಟ್ ನುಂಗ್ತಾ ಇದ್ದೀನಿ, ನನಗೆ ಪೇಯ್ನ್ ಕಮ್ಮಿ ಆಗ್ತಾಯಿಲ್ಲ. ಸೊ ತಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಸರಿ, ಲಾಸ್ಟಲ್ಲಿ ಏನು ಮಾಡೋದಪ್ಪ ಅಂತ ನಿಜವಾಗ್ಲೂ ತಲೆ ಕೆಟ್ಟೋಗ್ತಾ ಇತ್ತು. ಮನೆಯಲ್ಲಿರೋ ವಿಕ್ಸು, ಐವೇಡೆಕ್ಸು, ಅಮೃತಾಂಜನ್ ಎಲ್ಲನೂ ಒಂದೊಂದು ಟೈಮ್ಗೆ ಹಚ್ಚುತ್ತಾ ಇದ್ದೀನಿ, ನನಗೆ ಪೇಯ್ನ್ ಕಮ್ಮಿ ಆಗ್ತಿಲ್ಲ. ಟ್ಯಾಬ್ಲೆಟ್ ಎಲ್ಲ ನುಂಗ್ತಾ ಇದ್ದೀನಿ, ಪೇಯ್ನ್ ಕಿಲ್ಲರ್ ನುಂಗಿದ್ದೀನಿ, ನನಗೆ ಪೇಯ್ನ್ ಕಮ್ಮಿನೇ ಆಗಲಿಲ್ಲ. ಲಾಸ್ಟಲ್ಲಿ ನಾನು ಅತ್ತು ಬಿಟ್ಟೆ, ನಂಗೆ ಸಹಿಸೋಕ್ಕಾಗಲಿಲ್ಲ. ಬಟ್ ನನಗೆ ಏನಾದ್ರು ಆಯಿತು ಅಂದರೆ ನಂಗೆ ನನ್ನ ಮನೇಲಿ ಯಾರು ನನ್ನ ಮನೆ ಜನಗಳಿರಬೇಕು, ಅದು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತಂದರೆ ನಾನು ಎಲ್ಲೂ ಹೋಗೋಕ್ಕೆ ಮನಸ್ಸೇ ಮಾಡಲ್ಲ. ಬಟ್ ಆವಾಗೇನಾಯಿತು ಅಂದರೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಕಣ್ಣೀರಾಗ್ತಾ ರೈಟ್ ಸೈಡಿಗೆ ತಿರುಗಿದೆ. ಸೊ ಟೇಬಲ್ ಮೇಲೆ ಅದು ಜಿ ಇದರಿಂದ ಗ್ರೇಸ್ ಮಿನಿಸ್ಟ್ರಿಯಿಂದ ತಂದಿದ್ದು ಒಂದು ಕೊಬ್ಬರಿ ಎಣ್ಣೆ ಇತ್ತು. ಸರಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅದು ನೋಡಿದಾಗ ನಂಗೆ ಏನೋ ಒಂಥರ ಯಾರೋ ಸಿಕ್ಕಿದಷ್ಟು ಖುಷಿ ಆಗೋಯ್ತು. ಆಮೇಲೆ ಅದನ್ನು ತೆಗೆದ್ಬಿಟ್ಟು ಪೇಯ್ನ್ ಇರೋ ಜಾಗಕ್ಕೆ ಹಚ್ಬಿಟ್ಟು ಪ್ರೇಯರ್ ಮಾಡ್ತಾಯಿದ್ದೆ. ನನಗೆ ಒಂದು ಡೇ ದಿನದಲ್ಲೇ ನನಗೆ ನೋವು ಕಮ್ಮಿ ಆಗಬೇಕು, ನನಗೆ ಸಹಿಸೋಕೆ ಆಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ಜೀಸಸ್ ಹತ್ರ ಪ್ರೇಯರ್ ಮಾಡಿದೆ. ಅದನ್ನು ಹಚ್ಚಿದ ಮೇಲೆ ನಿಜವಾಗ್ಲೂ ನನಗೊಂದು ಗಾಢ ನಿದ್ದೆ ಬಂತು. ಅದಾದಮೇಲೆ ಎದ್ದಾಗ ನಿಜವಾಗ್ಲೂ ಸ್ವಲ್ಪನೂ ಪೇಯ್ನ್ ಇರಲಿಲ್ಲ. ನನಗೆ ಆಶ್ಚರ್ಯ ಆಯಿತು, ಪೇಯ್ನ್ ಎಲ್ಲ ಹೊರಟೋಯ್ತಾ ಅಂತ ಹೇಳಿ. ಸೊ ಆ ಥರ ಮಿರಾಕಲ್ ಆಗೋಯ್ತು ನೆನ್ನೆ. ನಿಜವಾಗ್ಲೂ ನನಗೆ ಅಪ್ಪ ಇಷ್ಟೊಂದು ಮಿರಾಕಲ್ ಆಗುತ್ತೆ ಈ ಒಂದು ಆಯಿಲಿಂದ ಅಂತ ನನಗೆ ನೆನ್ನೆನೇ ತುಂಬ ಎಕ್ಸ್ಪೀರಿಯನ್ಸ್ ಆಗಿದ್ದು.
ಸೊ ಇದೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಆಫೀಸಿಂದ ಮಧ್ಯಾಹ್ನ ಊಟಕ್ಕೆ ಬಂದೆ. ಊಟಕ್ಕೆ ಬಂದಾಗ ಮನೆಯಲ್ಲಿ ಒಂದು ಸ್ವಲ್ಪ ಅನ್ನ ಸಾಂಬಾರಿತ್ತು. ಸೊ ಬರೀ ಬೇಳೆ ಸಾಂಬಾರು ಆಗಿದ್ದರಿಂದ ಇದೊಂದು ಮೊಟ್ಟೆ ಆಮ್ಲೆಟ್ ಹಾಕ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಆಫೀಸಿಂದ ಬಂದೆ. ಸಂಜೆ ಆಫೀಸ್ ಮುಗಿಸ್ಕೊಂಡು ಬರುವಾಗ ಹಾಲೆಲ್ಲ ಮುಗ್ದೋಗಿತ್ತು. ಸೊ ಹಾಲೆಲ್ಲ ತೊಗೊಂಡು ಬಂದೆ, ಅದನ್ನು ಫ್ರಿಡ್ಜ್ಗೆ ಎತ್ತಿಡ್ತಾ ಇದ್ದೀನಿ. ಸೊ ಇಲ್ಲಿ ಯಾರೂ ಹಾಲವ್ರು ಬರಲ್ಲ, ಹಾಗಾಗಿ ಮುಂಚೆನೇ ಒಂದೆರಡು ಲೀಟ್ರ್ ಹಾಲನ್ನ ಫ್ರಿಡ್ಜಲ್ಲಿ ತೊಗೊಂಡು ಸ್ಟೋರ್ ಮಾಡ್ಕೋತೀನಿ. ಹಾಗಾಗಿ ತೊಗೊಂಡು ಬಂದೆ. ಮತ್ತು ಊಟಕ್ಕೆ ಅಂತ ಹೇಳಿ ಒಂದು ಹಾಫ್ ಲೀಟ್ರ್ ಮೊಸರು ತೊಗೊಂಡು ಬಂದೆ. ಸೊ ಈ ಥರ ಸ್ಟೋರ್ ಮಾಡ್ಕೊಂಬಿಟ್ರೆ ನಮಗೆ ಟೀ ಕಾಫಿಗೆ ಹಾಲಿರುತ್ತೆ, ಯಾವಾಗಂದರೆ ಆವಾಗ ನಮಗೆ ಸಿಗುತ್ತೆ ಅಂತ ಹೇಳಿ ಆ ಥರ ಸ್ಟೋರ್ ಮಾಡ್ಕೋತೀನಿ. ಸೊ ನಾನೀಗ ನಿಮಗೊಂದು ಜೋಳದ ರೊಟ್ಟಿನ ತೋರಿಸ್ತಾ ಇದ್ದೀನಿ. ನಾನು ಒಂದು ಗ್ಲಾಸ್ ನೀರು ಮಾತ್ರ ತೊಗೋತಾ ಇದ್ದೀನಿ, ಬಟ್ ಇದರಲ್ಲಿ ಎಷ್ಟಾಗುತ್ತೆ ಅಂತ ನಿಮಗೆ ಹೇಳ್ತೀನಿ. ಮತ್ತು ಒಂದು ವಾಟರ್ ಇದಕ್ಕೆ ಒಂದು ರುಚಿಗೆ ನಿಮಗೆ ಎಷ್ಟು ಬೇಕಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ಸೊ ಅದನ್ನು ಒಂದು ಬಾಯ್ಲ್ ಆಗೋವರೆಗೂ ಮುಚ್ಚಿ. ಸೊ ಈಗ ನೀರು ಬಾಯ್ಲ್ ಆಗ್ತಿದೆ. ನಾನೀಗ ಜೋಳದ ಹಿಟ್ಟನ್ನು ಒಂದು ಸಿಕ್ಸ್ ಸಿಕ್ಸ್ ಸೆವೆನ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಆ ಒಂದು ಲೋಟ ನೀರಿಗೆ ಎಷ್ಟು ಬೇಕಷ್ಟು ಹಿಡಿಯುತ್ತೋ ಅಷ್ಟು. ಸೊ ನೋ ಅಂದಾಜಲ್ಲಿ ಗೊತ್ತಾಗುತ್ತೆ. ಸೊ ಅಡುಗೆ ಮಾಡೋರಿಗೆ ಕಣ್ಣಲ್ಲಿ ತಲೆಲ್ಲ ಗೊತ್ತಾಗೋಗುತ್ತೆ. ನಿಮಗೆ ಅಂದಾಜಲ್ಲಿ ಒಂದು ಹಾಕ್ಕೊಳ್ಳಿ. ನಾನೊಂದು ಸಿಕ್ಸ್ ಸೆವೆನ್ ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸೊ ಜೋಳದ ರೊಟ್ಟಿ ಆ್ಯಕ್ಚುಲಿ ನಾನು ದಾವಣಗೆರೆಯಲ್ಲಿದ್ದೆ. ಸೊ ದಾವಣಗೆರೆಯಲ್ಲಿದ್ದಾಗ ಪಕ್ಕದ ಮನೇಲಿ ಒಬ್ಬರು ಟೀಚರ್ ಇದ್ದರು. ಅವರು ತುಂಬ ಚೆನ್ನಾಗಿ ಮಾಡೋರು. ಅದ್ರ ಜೊತೆಗೆ ಒಂದು ಮೂರ್ನಾಲ್ಕು ಥರ ಪಲ್ಯ, ಆಮೇಲೆ ಖಾರ ಚಟ್ನಿ, ಗ್ರೀನ್ ಚಟ್ನಿ, ರೆಡ್ ಚಟ್ನಿ ಅಂತೆಲ್ಲ ಮಾಡ್ತಾಯಿದ್ರು. ನಮಗೂ ಕೂಡ ತಿನ್ನೋಕೆ ಕೊಡ್ತಾಯಿದ್ರು. ಸೊ ಅದನ್ನು ನಾನು ಈಗಲೂ ನೆನ್ಪಿಟ್ಕೊಂಡಿದ್ದೀನಿ. ಬಟ್ ಅವರಷ್ಟು ಕ್ಲಾರಿಟಿಯಾಗಿ ನಮಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ. ಬಟ್ ಆದ್ರೂ ಒಂದು ಹೆಲ್ತ್ ವೈಸ್ ಮಾಡ್ಕೊಂಡು ತಿನ್ನಬೇಕು ಅಂದರೆ ನಾವು ಪ್ರಯತ್ನ ಪಡಬೇಕಲ್ವ. ಹಾಗಾಗಿ ಸೊ ನೈಟ್ ಟೈಮಲ್ಲಿ ರೊಟ್ಟಿ ತಿನ್ನೋರು, ಚಪಾತಿ ತಿನ್ನೋರು ಆ ಥರ ಇದ್ದರೆ ಸೊ ಹೆಲ್ತ್ ವೈಸು ತಿನ್ನಲೇಬೇಕಾಗುತ್ತೆ. ಈ ಥರ ಹಿಟ್ಟನ್ನು ರೆಡಿ ಮಾಡಿಕೊಂಡು ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಇದನ್ನು ನಾವೆಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಈಗ ನಾನು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಏನೇ ಇದ್ದರೂ ನಮಗೆ ಆರೋಗ್ಯ ಚೆನ್ನಾಗಿರಬೇಕು. ಸೊ ನಾವು ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಾವು ಮನುಷ್ಯರು ಅಂತ ಅನ್ನಿಸ್ಕೊಳ್ಳೋದು. ಅದೇ ನಮ್ಮ ಆರೋಗ್ಯ ಕೆಟ್ಟೋಗ್ಬಿಟ್ರೆ ನಾವು ನಿಜವಾಗ್ಲೂ ಮನುಷ್ಯರೇ ಆಗಿರಲ್ಲ. ಯಾಕಂದರೆ ನನಗದು ನಿನ್ನೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಆಗೋಯಿತು. ನಿಜವಾಗ್ಲೂ ಆ ಪೇಯ್ನ್ ಮತ್ತೆ ಯಾವತ್ತೂ ಬರಬಾರ್ದಪ್ಪ ಅನ್ನೋಷ್ಟು ಬೇಜಾರಾಗೋಯಿತು ನನಗೆ.
ಹಾಗಾಗಿ ಸೊ ಒಂದು ಏಜ್ ಅಂತ ಬಂದಾಗ ನಾವು ನಮ್ಮ ಒಂದು ಹೆಲ್ತನ್ನು ಕಾಪಾಡಿಕೊಳ್ಳೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಹೆಲ್ತಿ ಫುಡ್ಗಳನ್ನ ಮಾಡ್ಕೋತಾ ಇರಬೇಕು, ಹೆಲ್ತಿ ಫುಡ್ನೇ ತಿನ್ನಬೇಕು. ತುಂಬ ಹೆಲ್ತಿ ಫುಡ್ ನಾವು ಮಾಡ್ಕೊಳ್ಳಲ್ಲ, ಅದರಲ್ಲಿ ಇರೋದು ಬರೋದು ಹುಡುಕಿ ಸ್ವಲ್ಪ ಹೆಲ್ತಿಯಾಗಿರೋಂಥ ರೊಟ್ಟಿಗಳು, ಚಪಾತಿ, ಮುದ್ದೆ ಈ ಥರ ತಿಂದ್ರೇ ಹೆಲ್ತ್ ಒಳ್ಳೆಯದು. ಸೊ ನಾನು ನಿಮಗೆ ಜೋಳದ ರೊಟ್ಟಿ ತೋರಿಸ್ತಾ ಇದ್ದೀನಿ. ಸೊ ಯಾವಾಗಲೂ ಚಪಾತಿ, ದೋಸೆ, ಇಡ್ಲಿ ಈ ಥರ ನಮಗೂ ಬೇಜಾರಾಗಿರುತ್ತಲ್ಲ, ಸೊ ಸಮಥಿಂಗ್ ಸ್ಪೆಷಲ್ ಆಗಿರುತ್ತೆ ಇದು ಜೋಳದ ರೊಟ್ಟಿ. ಇನ್ನು ರಾಗಿ ರೊಟ್ಟಿ ಅಂತೂ ಇನ್ನೂ ಅದ್ಭುತವಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ರೆಸಿಪಿಲಿ ಹಾಕ್ತೀನಿ. ನಾನು ಜೋಳದ ರೊಟ್ಟಿಯನ್ನು ಇವತ್ತು ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಪಲ್ಯನ ರೆಡಿ ಮಾಡ್ಕೋತೀನಿ. ಸೊ ಈ ಹಿಟ್ಟನ್ನು ನಾನು ಈ ಥರ ರೆಡಿ ಮಾಡ್ಕೊಂಬಿಟ್ಟು ಒಂದು ಒದ್ದೆ ಬಟ್ಟೆಯಲ್ಲಿ ಹಾಕಿ, ಯಾಕಂದರೆ ಒಣಗಬಾರ್ದು ಹಿಟ್ಟು, ಅದಕ್ಕೋಸ್ಕರ ಒಂದು ಒದ್ದೆ ಬಟ್ಟೆಯಲ್ಲಿ ಹಾಕಿ ಕವರ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ರೆ ಆಮೇಲೆ ಮತ್ತೆ ನಾವು ಇದನ್ನು ತೊಗೊಂಡು ಒತ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು, ಯಾಕಂದರೆ ಅದೊಂದು ಹಿಟ್ಟು ಅರಳಬೇಕಲ್ಲ, ಜೋಳ ಅಲ್ಲ ಮೊದಲೇ, ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಇದು ಮಾಡಬೇಕು, ಸ್ಮ್ಯಾಶ್ ಮಾಡಿ ಒಂದು ಹದ ಇಟ್ಕೋಬೇಕು. ನೋಡಿ ಈ ಥರ ಅದೆಷ್ಟು ಸ್ಮೂತ್ ಆಗಿದೆ ಅಲ್ಲ, ಈಗಲೇ ಅದು ಸ್ಮೂತ್ ಆಗಿದೆ. ಸೊ ಇದಕ್ಕೊಂದು ಒದ್ದೆ ಬಟ್ಟೆ ಹಾಕಿ ಕವರ್ ಮಾಡಿ ನೀವು ಇಟ್ಕೊಂಬಿಟ್ರೆ ನೆಕ್ಸ್ಟ್ ಇದನ್ನು ತೊಗೊಂಡು ನೀವು ಚಪಾತಿ ಥರ ಲಟ್ಟಿಸ್ಕೊಂಡು, ಅಂದರೆ ತುಂಬ ಚಪಾತಿ ಥರ ಲಟ್ಟಿಸೋಕೆ ಹೋಗಬಾರ್ದು, ಸ್ಮೂತಾಗಿ ಲಟ್ಟಿಸ್ಕೊಂಡು ರೊಟ್ಟಿಯನ್ನು ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಸೊ ತಿನ್ನೋದಕ್ಕೆ ಗರಿ ಗರಿಯಾದ ಜೋಳದ ರೊಟ್ಟಿ ಸಿಗುತ್ತೆ. ಸೊ ಇದನ್ನೇ ನಾವು ಹೋಟ್ಲಲ್ಲಿ ತೊಗೊಂಡು ತಿಂತೀವಿ. ನಮಗೆ ನಾವೀಗ ನಮ್ಮ ಸೈಡ್ ಅವ್ರಿಗೆ ಇದು ಮಾಡೋಕ್ಕೆ ಬರಲ್ಲ, ಹೋಟ್ಲಲ್ಲಿ ತಿನ್ನೋಣ ಅಂತ ಹೋದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಒಂದು ರೊಟ್ಟಿಗೇ ಅಷ್ಟೊಂದು ಕಾಸ್ಟ್ಲಿ ಇರುತ್ತೆ. ಬಟ್ ಮನೇಲಿ ಅಂದರೆ ಒಂದೆರಡು ಇನ್ನೊಂದು ಎಕ್ಸ್ಟ್ರಾ ತಿನ್ಕೋಬೋದಲ್ಲ. ಸೊ ಹಾಗಾಗಿ ಮನೇಲೇ ಮಾಡೋದು ಉತ್ತಮ ಅಂತ ಅನಿಸುತ್ತೆ. ಸೊ ನಾನೊಂದು ಹಾಫ್ ಆನ್ ಅವರ್ ಫ್ರಿಡ್ಜಲ್ಲಿ ಇಟ್ಬಿಡ್ತಾಯಿದ್ದೀನಿ. ಇದಾದಮೇಲೆ ನಾನು ಬೆಂಡೆಕಾಯಿ ಪಲ್ಯಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಬೆಂಡೆಕಾಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಸೈಡು ಒಂದು ಸ್ವಲ್ಪ ಚಟ್ನಿಗಳೆಲ್ಲ ಕಡಿಮೆ ಅಲ್ವಾ, ನಾವು ಚಟ್ನಿ ತಿನ್ನೋದೇ ಕಮ್ಮಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಚಟ್ನಿ ಭಾಳ ಎಸ್ಪೆಷಲಿ ಇಷ್ಟ. ಬಟ್ ಈಗ ನೈಟ್ ಆಗಿದೆಯಲ್ಲ, ಸೊ ಚಟ್ನಿ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಜಸ್ಟ್ ಒಂದೇ ಒಂದು ಬೆಂಡೆಕಾಯಿ ಪಲ್ಯ ಮಾಡ್ಕೊಬಿಡೋಣ ಅಂತ ನಾನು ಮಾಡ್ಕೋತಾ ಇದ್ದೀನಿ. ಸೊ ಹೆಲ್ತ್ ವೈಸ್ ಚಟ್ನಿಗಿಂತ ಪಲ್ಯ ಮೇ ಓಕೆ, ಬಟ್ ಇದು ಕೂಡ ಜೋಳದ ರೊಟ್ಟಿಗೆ ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಬಟ್ ಇದನ್ನು ಡ್ರೈ ಮಾಡ್ಕೋಬಾರ್ದು, ನೀವು ಒಂದು ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ಗ್ರೇವಿ ಥರನೇ ಮಾಡಿಕೊಂಡ್ರೆ ಜೋಳದ ರೊಟ್ಟಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ನಾನೀಗ ಅದನ್ನು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ ಮೊದಲು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ ಬೆಂಡೆಕಾಯಿ ಪಲ್ಯಕ್ಕೆ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪಿದ್ರೇ ಪಲ್ಯ ಆಗೋಗುತ್ತೆ. ನಾನೀಗ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಇದರ ಜೊತೆಗೆ ಒಂದು ಸ್ವಲ್ಪ ಬೆಂಡೆಕಾಯನ್ನು ಸೇರಿಸ್ಕೊತೀನಿ. ಸೊ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯನ್ನು ತೊಗೊಂಡಿದ್ದೀನಿ. ಈ ಥರ ಪಲ್ಯಗಳು ಮಾಡ್ಕೊಳ್ಳೋದ್ರಿಂದ ಹೆಲ್ತ್ ವೈಸ್ ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ಅದಕ್ಕೊಂದು ಕಪ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಸೇರಿಸಿ ಉಪ್ಪು ಹಾಕಿದ್ರೆ ಮುಗೀತು. ಚೆನ್ನಾಗಿ ಅದು ಬೆಂದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ಸೊ ಆಯಿತು. ಸೊ ಈ ಥರ ಬೆಂಡೆಕಾಯಿ ಪಲ್ಯ ರೆಡಿ ಆಗೋಯಿತು. ಈಗ ನಾನೀಗ ಜೋಳದ ರೊಟ್ಟಿಯನ್ನು ಹೊತ್ಕೋತಾ ಇದ್ದೀನಿ. ನೋಡಿ, ತುಂಬ ಸ್ಮೂತಾಗಿ ಅವಾಗ ಆವಾಗಲೇ ಅದನ್ನು ತಿರುಗಿಸಿ ತಿರುಗಿಸಿ ಒತ್ಕೋಬೇಕು. ಇಲ್ಲ ಅಂತಂದರೆ ಅದು ಕಟ್ಟಾಗೋಗೋಂಥ ಚಾನ್ಸಸ್ ಇರುತ್ತೆ. ನೀವು ಕಲಸುವಾಗ ಜೋಳದ ಹಿಟ್ಟು ಕಲಿಸ್ಕೊಂಡು ಒತ್ತುವಾಗ ಗೋಧಿ ಹಿಟ್ಟು ಹಾಕಿ ಒತ್ಕೊಳ್ಳಿ, ಯಾಕಂತಂದರೆ ಆ ಥರ ನಿಮಗೆ ಕಟ್ಟಾಗಲ್ಲ. ನಂತರ ಇದು ಸುಡುವಾಗ ಒಂದು ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಮೇಲೆ ನೀರು ತಣ್ಣೀರಿಂದ ಅದನ್ನ ಒಂದು ಸ್ವಲ್ಪ ಟಚಪ್ ಕೊಟ್ಟು ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಇದಕ್ಕೆ ಎಣ್ಣೆ ಹಾಕಿ ಬೇಯಿಸಲ್ಲ ಜೋಳದ ರೊಟ್ಟಿಗಾಗಲಿ ಅಕ್ಕಿ ರೊಟ್ಟಿಗಾಗಲಿ. ಹಾಗಾಗಿ ಮೇಲೆ ಒಂದು ಸ್ವಲ್ಪ ಹಿಟ್ಟಿದ್ರೆ ಅದು ಬೇಯುವಾಗ ಒಂಥರ ಕಾಣಿಸುತ್ತೆ. ಬಟ್ ಇದು ಸ್ಮೂತಿಯಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ನೀವು ಅದನ್ನು ಬಟ್ಟೆನ ವಾಟರಲ್ಲಿ ಡಿಪ್ ಮಾಡಿಕೊಂಡು ನೀವು ರೊಟ್ಟಿಗೂ ಸಹ ಅದನ್ನು ಒಂದು ಸ್ವಲ್ಪ ಪ್ರಮಾಣದಲ್ಲಿ ಡಿಪ್ ಮಾಡಿದಾಗ ಚೆನ್ನಾಗಿ ಬೇಯುತ್ತೆ. ಸೊ ನಿಮಗೆ ತಿನ್ನೋದಕ್ಕೆ ಜೋಳದ ರೊಟ್ಟಿ ಸಿಗತ್ತೆ. ಸೊ ತುಂಬಾ ಈಸಿ. ಓಕೆ, ನಾನಿವಾಗ ಈ ಗ್ಲಾಸಲ್ಲಿ ಒಂದು ಗ್ಲಾಸು ಜೋಳದ ಹಿಟ್ಟನ್ನು ಹಾಕಿ ಹಿಟ್ಟು ಮಾಡಿಕೊಂಡು ಬೇಯಿಸ್ಕೊಂಡು ಮತ್ತು ಒಂದು ಸ್ವಲ್ಪ ಒತ್ತಕ್ಕೆ ಮತ್ತು ಕಲಸೋಕ್ಕೆಲ್ಲ ಇನ್ನೂ ಎಕ್ಸ್ಟ್ರಾ ಹಾಕೋತೀವಲ್ವ. ಸೊ ಇದೊಂದು ಗ್ಲಾಸಲ್ಲಿ ನಾನು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾತ್ರ ಹಾಕಿದ್ದಕ್ಕೆ ಇಲ್ಲಿ ನನಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ರೊಟ್ಟಿ ಆಗಿದೆ. ಸೊ ಇದು ಒಂದು ಗ್ಲಾಸ್ ಹಿಟ್ಟಿಗೆ ಏಳು ಜೋಳದ ರೊಟ್ಟಿ ಆಗುತ್ತೆ. ಸೊ ಟ್ರೈ ಮಾಡೋರು ಟ್ರೈ ಮಾಡಿ. ಸೊ ನಮ್ಮ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿರೋದ್ರಿಂದ ಜೋಳದ ರೊಟ್ಟಿ ನಮಗೆ ಚಿರಪರಿಚಿತ. ಬಟ್ ಇದು ಉತ್ತರ ಕರ್ನಾಟಕದವರು ಡೈಲಿ ತಿಂತಾರೆ, ಅವ್ರಿಗೆ ಡೈಲಿ ಇರಬೇಕು. ಸೊ ಅವರು ಶೇಂಗಾ ಚಟ್ನಿ ಮತ್ತು ಖಾರ ಚಟ್ನಿ ಜೊತೆಗೆ ಮಾಡ್ಕೋತಾರೆ. ಬಟ್ ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಸೊ ನಮ್ಮ ಕಡೆ ರೂಢಿಗೆ ಏನಿರುತ್ತೋ ನಾನು ಅದನ್ನು ಮಾಡಿದ್ದೀನಿ. ಸೊ ನೀವು ಕೂಡ ಚಟ್ನಿಗಳನ್ನ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನೀಗ ಇದನ್ನು ಮಾಡಿದ್ದೀನಿ, ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಸೊ ಡೈಲಿ ತಿಂಡಿಗೆ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಜೋಳದ ರೊಟ್ಟಿ.
ಇದಾಗಿದ್ದು ನನ್ನ ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ವ್ಲಾಗನ್ನು ನೋಡ್ತಾ ಇದ್ದೀರೋ ಹೊಸದಾಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ಈ ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕನ್ನು ಕೊಡೋದನ್ನ ಮರಿಬೇಡಿ. ಹಾಗೆ ಇದೇ ಥರ ಹೊಸ ವ್ಲಾಗೊಂದಿಗೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.